ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ನಿನ್ನೆ ವಿಡಿಯೋ ನೋಡಿದರೆ, ಎಸ್, ನಾವು ಮಂತ್ರಾಲಯದಿಂದ ಬರುವಾಗ ಡೈರೆಕ್ಟಾಗಿ ನಾವು ಬಂದಿದ್ದ ರೋಡಲ್ಲೇ ವಾಪಸ್ ಬರಲಿಲ್ಲ. ನಾವು ಇಲ್ಲಿ ವಿಜಯನಗರ ಡಿಸ್ಟಿಕ್ ಹಂಪಿಗೆ ಬಂದಿದ್ದೀವಿ. ನಾನು ಹುಟ್ಟಾಗಿಂದ ಹಂಪಿಲಿ ಇರುವಂಥ ದೇವಸ್ಥಾನಗಳಾಗಲಿ ಆ ಪ್ಲೇಸ್ ಆಗಲಿ ನೋಡಿರಲಿಲ್ಲ. ಸೊ ನಾವು ಲಾಸ್ಟ್ ಟೈಮ್ ಯಶುಗೆ ಮುಡಿ ಕೊಡುವಾಗ ಬಳ್ಳಾರಿವರೆಗೂ ಬಂದು ವಾಪಸ್ ಹೋದ್ವಿ, ವಿಸಿಟ್ ಮಾಡಲಿಲ್ಲ, ಲೇಟಾಗಿ ಹೋಗಿತ್ತಂತ ಹೇಳಿ. ಬಟ್ ಈ ಟೈಮ್ ನಾನು ನಮ್ಮ ಮನೆಯವ್ರಿಗೂ ಹೋಗುವಾಗ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ರೀ, ತೋರಿಸಿ ಅಂತ. ಬಟ್ ಅವ್ರಿಗೆ 50-50 ಇತ್ತು. ನಮ್ಮ ಅತ್ತೆಗಂತೂ ಬರೋಕ್ಕೆ ಇಷ್ಟನೇ ಇರಲಿಲ್ಲ. ಸೊ ನಮ್ಮ ಮಾವಂಗೆ ನಾನು ಹೇಳ್ದೆ, ಇಲ್ಲ ಮಾವ ನಾನು ನೋಡ್ಬೇಕು ಈ ಸರಿ ಅಂತ. ಸೊ ನಾನು ಒಂದ್ಸರಿ ರಿಕ್ವೆಸ್ಟ್ ಮಾಡಿದಾಗ ಎಲ್ಲ ದೇವಸ್ಥಾನಗಳಿಗೂ ಅಥವಾ ನಾನು ನೋಡಿರುವಂಥ 80% ದೇವಸ್ಥಾನಗಳಿಗೆ ಕಾರಣ ವಿಸಿಟ್ ಮಾಡಿರೋದು ಅಥವಾ ಟ್ರಿಪ್ ಮಾಡಿರೋದು ಕಾರಣ ಮಾವನೇ. ಯಾಕಂದರೆ ಮಾವಂಗೂ ಟ್ರಿಪ್ ಮಾಡೋದು ಇಷ್ಟ, ನನಗೂ ಇಷ್ಟ. ಸೊ ಕರ್ಕೊಂಡು ಹೋಗ್ತಾರೆ ಎಲ್ಲಾದರೂ ಕೇಳಿದ್ರೆ. ಸೊ ಫೈನಲಿ ನಾವು ಹಂಪಿಗೆ ಬಂದು ಹೋಮ್ ಸ್ಟೇನಲ್ಲಿ ನೈಟ್ ಫುಲ್ ಸ್ಟೇ ಮಾಡಿ ಬೆಳಗ್ಗೆ ಎದ್ದು ಹಂಪಿ ಎಲ್ಲ ನೀಟಾಗಿ ನೋಡಿಕೊಂಡು ಬಂದ್ವಿ. ಸೊ ಅದ್ರದ್ದು ವೀಡಿಯೋಸ್ ಎಲ್ಲ ನಾನು ನೆಕ್ಸ್ಟು ಶೇರ್ ಮಾಡ್ತೀನಿ ಫೇಸ್ಬುಕ್ ಪೇಜಲ್ಲಿ, ನೀವು ಚೆಕ್ ಮಾಡ್ಬೋದು. ಸದ್ಯಕ್ಕೆ ನಾವು ಹೋಮ್ ಸ್ಟೇನಲ್ಲಿ ಇದ್ದಿದ್ದನ್ನು ಶೇರ್ ಮಾಡಿದ್ದೀನಿ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಈ ಎಪಿಸೋಡ್ನಲ್ಲಿ ನಾವು ಹಂಪಿಗೆ ಬಂದಿದ್ವಿ. ಸೊ ನಿನ್ನೆ ಬಂದಿದ್ದು ಲೇಟ್ ಆಯಿತು ಅಂತ ಹೇಳಿ ಹಂಪಿಲೇ ಸ್ಟೇ ಮಾಡಿದ್ವಿ. ಸ್ಟೇ ಮಾಡೋದಕ್ಕೆ ನಾವಿಲ್ಲಿ ಒಂದು ಹೋಮ್ ಸ್ಟೇಗೆ ಬಂದಿದ್ದೀವಿ. ಸೊ ಅಲ್ಲಿ ಹೇಗಿದೆ ರೂಮ್ ಟೂರ್ ಮಾಡೋಣ ಅಂತ ಹೇಳಿ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿತ್ತು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಿ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ಹೇಳಿ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಸೊ welcome back. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಕಾಣ್ತಾರಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳ ಕಮೆಂಟ್ ಸೆಕ್ಷನಲ್ಲಿ ಬರ್ತೀನಿ. ಸೊ ಬನ್ನಿ ಹೋಗೋಣ. ಸೊ ಫ್ರೆಂಡ್ಸ್, ಈ ಮನೆದು ಹೋಮ್ ಟೂರ್ ಮಾಡ್ತಾಯಿದ್ದೀನಿ. ಸೊ ಮನೆ ಯಾವುದು ಏನು ಅಂತ ಹೇಳ್ತೀನಿ. ಸೊ ಸ್ಟಾರ್ಟಿಂಗು ಇಲ್ಲಿ ಸ್ಟೇರ್ಸ್ ಇದೆ, ಇಲ್ಲೊಂದು ಮನಿ ಪ್ಲ್ಯಾಂಟ್ ಇದೆ ನೋಡ್ಬೋದು. ಸೊ ಈ ಕಡೆ ಬಂದರೆ ಇಲ್ಲಿ ಸಿಲಿಂಡರ್ನ ಫಿಕ್ಸ್ ಮಾಡ್ಕೊಳ್ಳೋದಕ್ಕೆ ಒಂದು ಗೇಟ್ ಥರ, ಅಂದರೆ ಸೆಕ್ಯೂರಾಗಿ ಇಟ್ಕೊಂಡಿದ್ದಾರೆ. ಸೊ ಇಲ್ಲಿ ಬಂದರೆ ಮತ್ತೆ ಸ್ಟೇರ್ಸು. ಸೊ ಇಲ್ಲಿ ಒಂದು ಸ್ಟೌಟ್, ಅದು ಒಳಗಡೆಯಿಂದ ತೋರಿಸ್ತೀನಿ ನಾನು. ಸೊ ಇಲ್ಲಿ ಬಂದರೆ ಇದು ಎಂಟ್ರೆನ್ಸು ಡೋರು. ಎಲ್ಲ ಮನೆಯಲ್ಲೆಲ್ಲ ಈ ಥರ ಸ್ಲೈಡಿಂಗ್ ವಿಂಡೋಸೇ ಇರೋದು. ಸೊ ನೋಡಿ, ಇದು ಬಂದು ಹೋಮ್ ಸ್ಟೇ. ಇದಿರೋದು ಬಂದು ಹಂಪಿನಲ್ಲಿ ಇರುವಂತಹ ಹೋಮ್ ಸ್ಟೇ. ಸೊ ಇದು ಮೇಲೆ ಬಾಲ್ಕನಿ ಇದೆ. ಸೊ ಸುತ್ತಮುತ್ತ ಸುಮಾರು ಹೋಮ್ ಸ್ಟೇಗಳಿದೆ, ನೋಡ್ಬೋದು ಅಲ್ಲಿ. ನೋಡಿ, ಇಲ್ಲಿ ಸಾಕಷ್ಟು ಹೋಮ್ ಸ್ಟೇಗಳಿದೆ. ಹಂಪಿಗೆ ಏನಾದರೂ ವಿಸಿಟ್ ಮಾಡಿದ್ರೆ ನೀವು ಅಲ್ಲಿರೋ ರೂಮ್ಸ್ಗಳನ್ನ ಅಫೋರ್ಡ್ ಮಾಡೋದಕ್ಕಿಂತ ಈ ಥರ ಹೋಮ್ ಸ್ಟೇಗಳನ್ನ ವಿಸಿಟ್ ಮಾಡೋದು ಬೆಟರು. ಸೊ ತುಂಬ ಕ್ಲೀನ್ ಇದೆ, ನೋಡ್ಬೋದು. ಸೊ ಇದು ಬಂದು ಒಂದು ಸ್ವಿಂಗ್ ಇರೋದಿಲ್ಲಿ. ಸೊ ನಾವಿದ್ದಿದ್ದಂಥ ಮನೆ ಇದು. ಸೊ ನೋಡ್ಬೋದು, ಈ ಥರ ಇದೆ. ಸೊ ಅದು ಮನೆ ಅನ್ನೋದಕ್ಕಿಂತ ಮೇನ್ಲಿ ಹೋಮ್ ಸ್ಟೇಗೆ ಅಂತಲೇ ಮಾಡ್ಕೊಂಡಿದ್ದಾರೆ ಅವರು. ಸೊ ಇದು ದೊಡ್ಡ ಹಾಲ್ ಇದೆ. ನೀವೇನಾದರೂ ಫ್ರೆಂಡ್ಸ್ ಗ್ರೂಪ್ ಎಲ್ಲ ಬರ್ತೀವಿ ಅಂದರೆ ಖಂಡಿತ ನಿಮಗೆ ಇದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಸೊ ನೋಡ್ಬೋದು. ಸೊ ಇಲ್ಲಿ ಬಂದು ಈ ಡೋರ್ ಓಪನ್ ಮಾಡಿದ್ರೆ ಇಲ್ಲೊಂದು ಸಿಟ್ ಔಟ್ ಥರ, ಇಲ್ಲಿ ಪಾರ್ಟಿ ಮಾಡೋದಕ್ಕೆ ಎಲ್ಲ ತುಂಬ ಚೆನ್ನಾಗಿದೆ, ನೋಡ್ಬೋದು. ಚೇರ್ಸು, ಟೇಬಲ್ಸು ಎಲ್ಲ ಹಾಕ್ಬಿಟ್ಟು ಬಿಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ, ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಕೂಡ. ಸೊ ನಮಗೆ ಅಲ್ಲಿ ಗೈಡ್ ಇರ್ತಾರಲ್ಲ, ಅವರೇ ಕರ್ಕೊಂಬಂದು ಬಿಟ್ಟಿದ್ದು ಇಲ್ಲಿಗೆ. ತುಂಬ ಇದೆ ಸುತ್ತಮುತ್ತ, ನೀವು ಬೇಕಿದ್ದರೆ ಖಂಡಿತ ಮಾಡ್ಕೋಬೋದು. ಅಂದರೆ ಹಂಪಿಲಿ ನೋಡೋಂಥದ್ದು ಸಾಕಷ್ಟಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಇದು ಫಸ್ಟ್ ರೂಮು. ಇಲ್ಲಿ ಈ ಥರ ಬೆಡ್ ಅಂತೂ ತುಂಬ ಸಾಫ್ಟಾಗಿ ಚೆನ್ನಾಗಿ ನಮ್ಮ ಮನೆ ಥರನೇ ಫೀಲ್ ಕೊಡ್ತಾಯಿತ್ತು. ಸೊ ಇಲ್ಲೊಂದು ಓಪನ್ ವಿಂಡೋ ಇದೆ, ಹಾಗೆಯೇ AC ಎಲ್ಲ ಬರುತ್ತೆ. ಸೊ ನೋಡ್ಬೋದು, ಇಲ್ಲಿ ವಾರ್ಡ್ರೋಬ್, ಇಲ್ಲಿ ನಾವು ನಮ್ಮ ಥಿಂಗ್ಸ್ನ ಇಟ್ಕೋಬೋದು. ಮತ್ತು ತುಂಬ ಜನ ಬಂದರೆ ಎಕ್ಸ್ಟ್ರಾ ಪಿಲ್ಲೋಸು, ಬೆಡ್ಶೀಟ್ಸು ಎಲ್ಲ ಸಿಗುತ್ತೆ. ಸೊ ನೋಡಿ ಈ ಥರ. ಸೊ ಹಿಂಗಿದೆ ಬೆಡ್ಡು. ಸೊ ಈ ಕಡೆಯಿಂದ ಈ ಥರ ಕಾಣುತ್ತೆ. ಸೊ ನೋಡಿ, ನೆಕ್ಸ್ಟು ಇದು ಒಂದು ರೂಮ್ ಆಯಿತು. ಈ ಕಡೆಯಿಂದ ಹಾಲ್ ಈ ಥರ ಕಾಣುತ್ತೆ. ಎಕ್ಸ್ಟ್ರಾ ಅಂದರೆ ಬೆಡ್ಗಳೆಲ್ಲ ಅವರು ಅಲ್ಲಿ ಆರ್ಗನೈಸ್ ಮಾಡಿದ್ದಾರೆ. ಸೊ ಈ ಕಡೆಯೂ ಕೂಡ ಒಂದು ವಿಂಡೋ ಇದೆ. ಸೊ ಮನೆ ತುಂಬ ಚೆನ್ನಾಗಿ ಅನಿಸ್ತು. ಸೊ ಇದರಲ್ಲಿ ಕಿಚನ್ ಆಗಲಿ ದೇವ್ರ ಮನೆ ಆಗಲಿ ಯಾವುದೂ ಇಲ್ಲ. ಸೊ ಇಲ್ಲಿ ನೋಡಿ, ಇದು ಒಂದು TV ಎಂಟರ್ಟೈನ್ಮೆಂಟ್ಗೆ. ಸೊ ನೆಕ್ಸ್ಟ್ ಇದೊಂದು ಮಾಸ್ಟರ್ ಬೆಡ್ರೂಮ್ ಥರ ಇದೆ. ಸೊ ಈ ಥರ ಕಾಣುತ್ತೆ. ಇದು ತುಂಬ ಚೆನ್ನಾಗಿದೆ ಬೆಡ್ರೂಮ್ ಅದಕ್ಕೆ ಕಂಪೇರ್ ಮಾಡಿದ್ರೆ. ಹಾಗೆ ಬೆಡ್ ಕೂಡ ತುಂಬ ಕಿಂಗ್ ಸೈಜ್ ಇದೆ ಅಂತಲೇ ಹೇಳ್ಬೋದು. ಸೊ ಇಲ್ಲೂ ಅಷ್ಟೇ AC ಇದೆ, ಒಂದು ಡ್ರೆಸ್ಸಿಂಗ್ ಟೇಬಲ್ ಕೊಟ್ಟಿದ್ದಾರೆ, ಜೊತೆಗೆ ವಾರ್ಡ್ರೋಬ್ ಇದೆ, ಹಾಗೆ ಅಲ್ಲಿ ವಿಂಡೋ ಇದೆ. ಸೊ ಈ ಥರ ವಾಲ್ ಪೇಂಟ್ ಎಲ್ಲ ಮಾಡಿದ್ದಾರೆ ನೋಡ್ಬೋದು. ಸೊ ಇಲ್ಲಿ ಕೂತ್ಕೊಳ್ಳೋದಕ್ಕೂ ಕೂಡ ಚೇರ್, ಟೇಬಲ್ ಎಲ್ಲ ಇದೆ. ಸೊ ಈ ಥರ ಕಾಣುತ್ತೆ ಈ ಕಡೆಯಿಂದ. ಸೊ ಇಲ್ಲಿ ಒಂದು ಪರ್ಸ್ನಲ್ ಏನು ಬಾತ್ರೂಮ್. ಸೊ ನೋಡಿ ಈ ಥರ ಕಾಣುತ್ತೆ, ಚೆನ್ನಾಗಿದೆ. ಇದು ಅಷ್ಟೇ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದರು. ಸೊ ನಮಗೆ ಇಷ್ಟು ದಿನ ನಾವು ಬೇರೆ ಕಡೆ ಹೋದಾಗೆಲ್ಲ ರೂಮ್ಸ್ ಮಾಡ್ತಾಯಿದ್ವಲ್ಲ, ಅದಕ್ಕಿಂತ ಇದು ಸ್ವಲ್ಪ ಬೆಟರ್ ಅಂತಲೇ ಅನಿಸ್ತು. ಸೊ ನೋಡಿ ಈ ಥರ ಇದೆ ಇದು. ಸೊ ನೆಕ್ಸ್ಟು ಇಲ್ಲೊಂದು ಕಾಮನ್ ಬಾತ್ರೂಮ್ ಇದೆ.
ಸೊ ನೋಡಿ, ಈ ಥರ ಕಾಮನ್ ಬಾತ್ರೂಮ್ ಇದೆ. ಸೊ ಇಲ್ಲಿ ನೀರಿನ ವ್ಯವಸ್ಥೆ ಅಂದರೆ ಬಿಸಿನೀರಿನ ವ್ಯವಸ್ಥೆ ಸ್ವಲ್ಪ ಕಡಿಮೆ, ಅದು ಬಿಟ್ಟರೆ ನಾರ್ಮಲಾಗಿ ಎಲ್ಲನೂ ತುಂಬ ಚೆನ್ನಾಗಿತ್ತು. ಹಾಗೆ ನಿಮ್ಗೆ ಏನಾದರೂ ಇಲ್ಲಿ ಊಟ ತಿಂಡಿ ಬೇಕು ಅಂದರೆ ಇಲ್ಲಿ ಕೆಳಗಡೆ ಓನರ್ ಇರ್ತಾರೆ. ಸೊ ಅವರೇ ಮಾಡಿಕೊಡ್ತಾರೆ ಎಲ್ಲ. ನಮಗೂ ಅಷ್ಟೇ, ಟೀ ಕಾಫಿ ಎಲ್ಲನೂ ಅವರೇ ಮಾಡಿಕೊಟ್ರು. ಸೊ ಈ ಥರ ಇದೆ ಮನೆ. ನಾನು ಅಲ್ಲಿ ಲೈಟ್ ಆಫ್ ಮಾಡಿಲ್ಲ. ಸೊ ಹೋಮ್ ಸ್ಟೇ ಮನೆಯಲ್ಲ, ಹೋಮ್ ಸ್ಟೇ ಥರ. ಓಕೆನಾ? ಇದಾಗಿತ್ತು ನಾವಿದ್ದಿದ್ದ ಮನೆ, ಹೋಮ್ ಟೂರ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಅನಿಸ್ತು ನಮಗೆ, ಚೆನ್ನಾಗಿ ನಿದ್ದೆ ಬಂತು ಕೂಡ. ಸೊ ಇದ್ರದ್ದು ಪ್ರೈಸ್ ಬಂದು ಒನ್ ನೈಟ್ಗೆ 3500 ಇರುತ್ತೆ. ಸೊ ನೀವು ಬಾರ್ಗೇನ್ ಮಾಡಬಹುದು, ಬಟ್ ಗೈಡ್ಗೆ ಎಲ್ಲ ಕೊಡೋದು ಸೇರಿ 3500 ಆಗುತ್ತೆ. ಸೊ ನೋಡಿ ಎಷ್ಟು ಸೆಕ್ಯೂರಿಟಿ ಇದೆ ಅಂತ ಹೇಳಿ. ಸೊ ಮೇಲೆ ಏನು ಬಾಲ್ಕನಿ ಇದೆ ಅಷ್ಟೇ. ಸೊ ತುಂಬ ಚೆನ್ನಾಗಿದೆ, ತುಂಬ ಕ್ಲೀನಾಗಿದೆ. ಸುತ್ತಮುತ್ತ ಸಾಕಷ್ಟು ಹೋಮ್ ಸ್ಟೇಗಳಿದೆ, ಸೊ ನೋಡ್ಬೋದು. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ thanks for watching. ನಮಸ್ಕಾರ.